ಇದ್ರ ಬಗ್ಗೆ ಸರ್ ಹೇಗೆ ಸಿದ್ಧತೆ ಮತ್ತು ಯಾವ ರೀತಿ?
ಸರ್, ಈಗ 2238 ಬೂತಲ್ಲಿ ನಮ್ಮ ಬೂತ್ ಕಮಿಟಿಗಳು ನಾವು ಮಾಡ್ಕೊಂಡಿದ್ದೀವಿ. ನಾವೊಬ್ಬರೇ ಮಾಡ್ಕೊಂಡಿರೋದು, ಕಾಂಗ್ರೆಸ್ಸಿಂದನೂ ಆಗಿಲ್ಲ, BJPಯಿಂದನೂ ಆಗಿಲ್ಲ. ಎಲ್ಲಿ ಅನೇಕರು ಹೇಳ್ತಿದ್ರು ಒಂದು 25,000 ಓಟ್ ತೊಗೊಂಡ್ರೆ ಹೆಚ್ಚು ಈಶ್ವರಪ್ಪ ಅಂತಿದ್ದರು. ಎಲ್ಲ ಕಡೆ ಬೂತ್ ಕಮಿಟಿ ಮಾಡಿರೋಂಥ ಒಂದೇ ತಂಡ ರಾಷ್ಟ್ರಭಕ್ತ ಬಳಗ. ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ. ಪ್ರತಿ ಮನೆ ಮನೆಗೂ ಈಗಾಗಲೇ ನಮ್ಮ ಕಾರ್ಯಕರ್ತರು ಭೇಟಿ ಮಾಡಿ ಬಂದಿದ್ದಾರೆ. ನನ್ನ ಕ್ರಮ ಸಂಖ್ಯೆ 8, ನನ್ನ ಚುನಾವಣೆ ಚಿಹ್ನೆ ಕಬ್ಬು ಹಿಡಿದಂಥ ರೈತ, ಇದೆಲ್ಲ ಮನೆಗೂ ಕೂಡ ಈಗಾಗಲೇ ಪ್ರಚಾರ ಮಾಡಾಗಿದೆ. ಸಾಮಾನ್ಯರು ನಾವು ಯಾರನ್ನೂ ಅನೇಕರು ನಾವು ಮಾತಾಡ್ಸೋಕ್ಕೂ ಹೋಗಿಲ್ಲ, ಅವರಾಗ ಅವರ ತೀರ್ಮಾನ ಮಾಡಿದ್ದಾರೆ. ನಾವು ಈ ಸರಿ ಈಶ್ವರಪ್ಪನ ಗೆಲ್ಲಿಸ್ತೇವೆ, ಹಿಂದುತ್ವವಾದವನ್ನು ಗೆಲ್ಲಿಸ್ತೇವೆ, ಅವ್ರಿಗೆ ಅನ್ಯಾಯ ಆಗಿದೆ, ಅವರವರೇ ಮಾತಾಡ್ಕೊಂಡು ತೀರ್ಮಾನ ಮಾಡಿ BJPಯಿಂದ ರಾಘವೇಂದ್ರನ ಸೋಲಿಸ್ತೇವೆ. ಅದೇ ರೀತಿ ಯಾರು ಕಾಂಗ್ರೆಸ್ನವ್ರು ಹೇಳ್ತಾರೆ, ಏನು ಹೇಳ್ತಾರೆ, ಗೀತಾ ಶಿವರಾಜ್ ಕುಮಾರ್ಗೂ ಯಡಿಯೂರಪ್ಪನವ್ರಿಗೂ ಹೊಂದಾಣಿಕೆ ಆಗಿದೆ, ಚುನಾವಣಾ ಹೊಂದಾಣಿಕೆ. ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಓಟ್ ಕೊಡಲ್ಲ, ರಾಘವೇಂದ್ರಗೆ ಓಟ್ ಕೊಡೋಕ್ಕೆ ಮನಸ್ಸಿಲ್ಲ, ಹಾಗಾಗಿ ನಾವು ನಿಮಗೆ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. JDSನವ್ರು ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಇಳಿದ್ಬಿಟ್ಟಿದ್ದಾರೆ ಅನೇಕ ಕಡೆ. ಭಾರತೀಯ ಜನತಾ ಪಾರ್ಟಿ 60-70% ಜನ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಶ್ರೀಸಾಮಾನ್ಯ ಯಾವುದೂ ಪಕ್ಷದಲ್ಲಿರೋನು ಅವನು ತೀರ್ಮಾನ ಮಾಡಿದ್ದಾನೆ, ನಾವು ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ.
ಈಗ ಬೈಂದೂರಲ್ಲಿ ಇಷ್ಟು ದೊಡ್ಡ ಜನ ಸಂಖ್ಯೆ ಸೇರಿದ್ದಾರೆ, ನಿಮ್ಮ ಇದೇನು ಜನರಿಗೆ ಮಾಹಿತಿ ಏನು?
ನಾನಿಲ್ಲಿ ಬರಬೇಕಾದ್ರೆ, ಬೈಂದೂರಿಗೆ ಬರಬೇಕಾದ್ರೆ ಇರು ಸೇರ್ತಾರೆ ಒಂದು ಸ್ವಲ್ಪ ಜನ ಅಂತ ಅಂದ್ಕೊಂಡಿದ್ದೆ. ಒಂದು ರೀತಿಯ ಜನಸಾಗರವೇ ನಾವು ನೋಡ್ಬಿಟ್ಟೆ ನಾನು. ಇಂಥ ಜನಸಾಗರ ನೋಡಿದ್ದು ತುಂಬ ಸಂತೋಷ ಆಗಿದೆ. ಇದರ ಅರ್ಥ ಅವರೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಅವರೇ ಹೋಗಿ ಚುನಾವಣೆಯಲ್ಲಿ ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ ತೀರ್ಮಾನ ಮಾಡ್ಕೊಂಡು ಹೋಗ್ಯಾರೆ, ಪ್ರತಿಜ್ಞೆ ಮಾಡ್ಕೊಂಡು ಹೋಗ್ಯಾರೆ.
ಈಗ ಶ್ರೀಧರ್ ಬಿಜೂರು ಯಾಕೆ ಅರ್ಧಕ್ಕೆ ಕೈ ಕೊಟ್ಟು ಹೋದ್ರು?
ಅವರಿಗೆ ಕೇಳಿ ಸರ್, ನನಗೇನು ಗೊತ್ತು ಸರ್, ನನ್ನ ಹತ್ರ ಯಾಕೆ ಬಂದರು ಅವರು
ಅಲ್ಲ, ಈಶ್ವರಪ್ಪನವರು ಏನು ಮುನಿಸಿನಿಂದ ಅವರು ಆಚೆಗೆ ಹೋದ್ರ?
ನನಗೆ ಗೊತ್ತಿಲ್ಲ. ನನಗೆ ಅವರು ನಾನು ನೋಡಿ
ಅಲ್ಲಲ್ಲ, ಅವರ ಆರೋಪ ಅಂತ ಹೇಳಿದ್ರೆ ಇವರು ಬಿಜೆಪಿಯಿಂದ ಕಾಂಗ್ರೆಸ್ಸಿನ ಮತ ಕೇಳ್ತಾ ಇಲ್ಲ, ಬಿಜೆಪಿ ಕೇಳ್ತಾ ಇದ್ರು, ಅದು ನಮಗೆ ಇದಾಗ್ತಿತ್ತು. ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಜೊತೆಗೆ ಅಂತೇಳಿ ಶ್ರೀಧರ್ ಬಿಜೂರು ಆರೋಪ.
ಈಗ ಯಾರಿಗೆ ಜಾಸ್ತಿ ಬೈದಿದ್ದು ನಾನು? ಅವ್ರು ಮಾಡ್ಕೊಳ್ಳಪ್ಪ ಆರೋಪ ಮಾಡೋದಕ್ಕೆ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋಕ್ಕೆ, ಆ ಪಕ್ಷದಿಂದ ನಮಗೆ ಬರೋಕ್ಕೆ ಏನಾರು ಒಂದು ಕಾರಣ ಬೇಕೇ ಬೇಕು, ಏನೋ ಒಂದು ಹೇಳ್ಕೊತಾರೆ ಅವರು. ನಾನು ಶ್ರೀಧರ್ ಬಿಜ್ಜೂರವರು ಸಾಕಷ್ಟು ನನ್ನ ಜೊತೆ ಕೆಲಸ ಮಾಡಿದ್ದಾರೆ ಅವ್ರು ಮಾಗಿ ಇಷ್ಟೊಂದು ಜನ ಸೇರೋಕ್ಕೆ ಒಂದು ಕಾರಣ, ಅವರೂ ಒಂದು ಕಾರಣವೇ. ಯಾವ ಕಾರಣಕ್ಕೆ ಅವ್ರು ಹೋದರು ಅನ್ನೋದನ್ನು ಒಂದು ರೀಸನ್ ಕೊಟ್ಟಿದ್ದಾರೆ. ಆ ರೀಸನ್ ಅಲ್ಲ. ಇವಾಗ ನಾನು ಭಾಷಣ ಮಾಡಿದ್ನಲ್ಲ, ಯಾರಿಗೆ ಭಾಷಣ ಬೈದಿದ್ದು ಜಾಸ್ತಿ? ಹಿಂದುತ್ವವನ್ನು ಹಾಳು ಮಾಡ್ತಿರೋದೇ ಕಾಂಗ್ರೆಸ್ಸು. ಏ ಸುಮ್ಮರು, ಅಂಥ ಕಾಂಗ್ರೆಸ್ಸನ್ನು ನಿರ್ನಾಮ ಮಾಡಬೇಕು ಅಂತ ಮೋದಿ ಅಪೇಕ್ಷೆ ಪಟ್ಟಿದ್ದಾರೆ. ಮೋದಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ, ಮೋದಿಗೋಸ್ಕರ ಕಾಂಗ್ರೆಸ್ ನಿರ್ನಾಮ ಮಾಡ್ತೀನಿ ಅನ್ನೋ ಅಂಶವನ್ನು ನಾನು ಈ ಸಭೆ ಭಾಷಣ ಮಾಡಿದ್ದೀನಿ. ಹಾಗಾಗಿ ಅವರು ಪಾಪ ಒಂದು ಏನು ಹೋಗೋಕ್ಕೇನೋ ಒಂದು ಕಾರಣ ಬೇಕಿತ್ತು, ಆ ಮಾತು ಹೇಳಿದ್ದಾರೆ. ಅದು ಸುಳ್ಳು, 100ಕ್ಕೆ 100 ಸುಳ್ಳು. ಆದರೂ ಕೂಡ ನಾನು ಗೆಲ್ಲೋದು ಅವ್ರಿಗೆ ಆಸೆ ಇದೆ, ನನಗೆ ಗೊತ್ತು. ಹಿಂದುತ್ವವನ್ನು ಉಳಿಸೋದು ನಾನೇ, ಯಾಕೆಂದ್ರೆ ನನ್ನ ಹತ್ರ 100 ಸಾರಿ ಮಾತಾಡಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಅವ್ರ ಕುಟುಂಬದವ್ರು ಹಾಳು ಮಾಡ್ತಾ ಇದ್ದಾರೆ ಹಿಂದುತ್ವವನ್ನು, ಯಾವ ಕಾರಣಕ್ಕೂ ಅವ್ರ ಜೊತೆಗೆ ಇರಲ್ಲ ನಾವಂತ ಹೇಳಿದರು. ಈಗ ಏನೋ ಒಂದು ಕಾರಣ ಕೊಟ್ಟು ಹೋಗಿ ನಾನು ಅದಕ್ಕೆ ಹೇಳ್ದಲ್ಲ, ನನ್ನ ಇಲ್ಲಿ ರಾಷ್ಟ್ರಭಕ್ತ ಬಳಗ ಆರಂಭದಲ್ಲಿ ಅವರು ಕೈ ತೊಗೊಂಡ್ರು, ಆ ನಂತರ ಅವ್ರಿಗೇನೋ ಬೇಸರ ಆಯಿತು, ಯಾಕೆ ಹೋದರು ಅನ್ನೋದು ಗೊತ್ತಿಲ್ಲ.
ಈಗ NDA ಅಭ್ಯರ್ಥಿ ಪ್ರಜ್ವಲ್ ಅವ್ರ ಬಗ್ಗೆ ದೊಡ್ಡ ಆರೋಪ ಕೇಳಿ ಬರ್ತಾ ಉಂಟು.
ಅದು ದರಿದ್ರ ಸಬ್ಜೆಕ್ಟ್ ರೀ, ಯಾಕೆ ಮಾತಾಡೋಣ ಅಂತ ಮಾತಾಡಿದ್ರೆ ನಮ್ಮ ಬಾಯ ಹುಳ ಬೀಳ್ತವೆ.
ಅಲ್ಲ, ಮಾತೆಯವರ ಮಾನ ಬೀದಿಗೆ ಹರಾಜಾಕಿದ್ದಾರೆ.
ಬಿಜೆಪಿ ಹಿನ್ನಡೆ ಆಗ್ತದ ಅಂತ ಹೇಳಿ.
ಯಾರ ಮಾನ?
ಮಾತೆಯವರ ಮಾನ ಬೀದಿಗೆ ಹರಾಜಾಕಿದ್ದಾರೆ.
ಅದಕ್ಕೆ ನಾನು ಹೇಳಿದ ನೋ, ಇವರು ದುಶ್ಯಾಸನ ಹಂಗೆ ಮಾಡ್ದ ಅಂತ ಅಂದ್ಕೊಂಡು ಮಾತೆಯರ ಮಾನ ಹಾರತ್ತೇನು?
ಅದರಲ್ಲಿ
ದುಶ್ಯಾಸನ ಹೆಣ್ಮಕ್ಳನ್ನ ಹಾಳು ಮಾಡೋಂಥ ಪ್ರಯತ್ನ ನಡೆಸ್ದ, ಕೊನೆ ಹಾಳಾಗಿದ್ದಾರು ದುಶ್ಯಾಸನ ವಿನಃ ಅವರೆಲ್ಲರೂ ಕೂಡ ನಾವು ಸೀತೆ, ಸಾವಿತ್ರಿ, ದ್ರೌಪದಿ ಅಂತ ಅವ್ರು ಪೂಜೆ ಮಾಡ್ತೀವಿ. ಅವ್ರ ಮಾನ ಹರಾಜಾಗಿಲ್ಲ. ಯಾರು ಮಾನ ಹರಾಜಾಗಬೇಕು ಅಂತ ಪ್ರಯತ್ನ ಮಾಡಿದಾರೋ ಅವನಿಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀಥು ಅಂತಾರೆ ವಿನಃ ಹೆಣ್ಮಕ್ಳಿಗೆ ಅನ್ನಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಈ ದೇಶ ಸ್ತ್ರೀಗಳಿಗೆ ಗೌರವ ಕೊಟ್ಕೊಂಬಂದಿರೋ ದೇಶ, ಹೆಣ್ಮಕ್ಳಿಗೆ ಪೂಜೆ ಮಾಡ್ತಿರೋ ದೇಶ. ಈ ರೀತಿ ದುರುಪಯೋಗ ಮಾಡ್ಕೊಂಡಿರೋರನ್ನ ಅವ್ರು ಏನು ಅನುಭವಿಸ್ಬೇಕೋ ಅನುಭವಿಸ್ತಾರೆ.
ಸರ್, ಈಗ ಕಾಂತೇಶ್ ಅವರು ಕೂಡ ಮಾನಹಾನಿಕರ ವಿಡಿಯೋ ಪ್ರಕಟ ಮಾಡಬಾರ್ದಂತ ಸ್ಟೇ ತಂದಿದ್ದಾರೆ ಅಂತ ಹೇಳಿ ಒಂದು
ಇದೇನಾಗಿದೆ, ಚುನಾವಣಾ ಸಂದರ್ಭದಲ್ಲಿ ಹೇಗಾರೂ ಮಾಡಿಗೆ ನಮ್ಮನ್ನು ಹಿಂದೆ ಸರಿಸಬೇಕು, ನಮ್ಗೆ ಅಪಮಾನ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇದು ಒಂದು ಕುತಂತ್ರ ರಾಜಕಾರಣ. ಹಾಗಾಗಿ ಈ ಕುತಂತ್ರ ರಾಜಕಾರಣಕ್ಕೆ ನಮ್ಮ ಯಾರು ಯಾವ ರೀತಿ ವಾಪಸ್ ಕೊಡಬೇಕು ಉತ್ತರ, ಅದಕ್ಕೋಸ್ಕರ ಸ್ಟೇ ಕೊಟ್ಕೊಂಡಿದ್ದೀವಿ, ಬೇರೆ ಇನ್ನೇನೂ ಇಲ್ಲ.
ಈಗ ಬಿಜೆಪಿಯವರು ಬೈಂದೂರನ್ನ ಸಮೃದ್ಧ ಬೈಂದೂರು, ಕೊಲ್ಲೂರು ಕಾರಿಡಾರ್ ಮತ್ತೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ನಿಮ್ಮ ಪ್ರಕಾರ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು?
ನೋಡಿ, ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಹಣ ಇಟ್ಟಿದೆ. ನಾನು ಕೇಂದ್ರ ಸರ್ಕಾರದ ಆ ಒಂದು ಬಜೆಟ್ ನೋಡ್ತಿದ್ದಂಗೆ ತುಂಬ ಸಂತೋಷ ಆಯಿತು. ಈ ಕರಾವಳಿ ಭಾಗ ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಹೆಚ್ಚು ಗೌರವ ಕೊಡ್ತಾರಂಥ ವ್ಯವಸ್ಥೆ. ಈ ಹಣವನ್ನು ನಾನು MP ಆಗ್ತಿದ್ದಂಗೆ ಅಲ್ಲಿ ಸಂಬಂಧಪಟ್ಟ ಮಂತ್ರಿನ ಈ ಜಿಲ್ಲೆಗೆ ಕರ್ಕೊಂಬರ್ತೀನಿ. ಎಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೂತು ಹಿಂದೆಂದೂ ಅಭಿವೃದ್ಧಿ ಆಗಬಾರ್ದು. ದುಡ್ಡಿದೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಇಟ್ಟಿದೆ, ನನ್ನ ಜೋಬಿಂದಲ್ಲ. ಇದನ್ನು ಬೈಂದೂರು ಮತ್ತು ಈ ಸುತ್ತಮುತ್ತಲ ಭಾಗವನ್ನು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡ್ತೇನೆ, ಬಿಡಲ್ಲ.
ಮೀನುಗಾರರ ಸಮಸ್ಯೆ ಇನ್ನೂ ಮುಗುದಿಲ್ಲ.
ಸರ್, ನಾನು ಹೇಳ್ತೀನಲ್ಲ, ಇಲ್ಲಿ MP ಎಷ್ಟು ಸರಿ ಗೆದ್ದರು? ನಾನು ಯಾರ ಬಗ್ಗೆನೂ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ವ್ಯಕ್ತಿ ಬಗ್ಗೆ ಹೇಳ್ತಿಲ್ಲ, ಸ್ಥಾನದ ಬಗ್ಗೆ ಹೇಳ್ತಿರೋದು. ಅವ್ರಿಗೆ ಗೊತ್ತಿಲ್ವ ಮೀನುಗಾರ ಸಮಸ್ಯೆ? ಮೀನುಗಾರ ಸಮಸ್ಯೆ ಗೊತ್ತಿದ್ರೂ ಕೂಡ ಯಾಕೆ ಅದ್ರ ಬಗ್ಗೆ ಅಟೆಂಡ್ ಆಗಲಿಲ್ಲ? ಈ ಚುನಾವಣೆಯಲ್ಲಿ ಅವರು ಮೀನುಗಾರನ ತಾತ್ಸಾರ ಮಾಡಿದ್ದಕ್ಕೋಸ್ಕರ ಅತಿ ಹೆಚ್ಚು ಮೀನುಗಾರರು ನನಗೆ ಗೆಲ್ಲಿಸ್ತಾರೆ ವಿಶ್ವಾಸ ನನಗಿದೆ. ಅಷ್ಟಕ್ಕೆ ನಾನು ಬಿಡಲ್ಲ. ಅವ್ರ ಋಣವನ್ನು ತೀರ್ಸೋದಕ್ಕೆ ಬರೋ 5 ವರ್ಷದಲ್ಲಿ ಖಂಡಿತ ಪ್ರಯತ್ನ ಮಾಡ್ತೀನಿ. ಅವ್ರ ಋಣ ತೀರಿಸ್ತೀನಿ, ಮೀನುಗಾರರ ಅಭಿವೃದ್ಧಿ ನಾನು ಮಾಡಿಸ್ತೀನಿ.